ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ Sowmya Koti ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನನ್ನ ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಈ ಕತೆಗಳ ಪಯಣದಲ್ಲಿ ನೀವು ಸಹ ಭಾಗಿಗಳಾಗಿ. ಕತೆ ಅಂದರೆ ಅದರಲ್ಲಿ ಏನೋ ಒಂದು ನೀತಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅದೇ ರೀತಿಯಾದಂತಹ ನೀತಿ ಇರುವಂತಹ ಕತೆ ಇಂದಿನ ಕತೆ. ನಿರ್ಜೀವ ವಸ್ತುಗಳಿಗೂ ಸಹ ಜೀವ ಇದೆ ಅಂತ ಹೇಳ್ತಾ ಇದೆ. ಏನಪ್ಪ ಈ ಕತೆ ಅಂತ ನೋಡೋದಾದರೆ, ಒಬ್ಬ ವ್ಯಕ್ತಿ ಇರ್ತಾನೆ, ಅವನಿಗೆ ತನ್ನದೇ ಆದಂತಹ ಕೆಲವು ಸಮಸ್ಯೆಗಳಿರುತ್ತೆ. ಹಾಗಾಗಿ ಆ ವ್ಯಕ್ತಿ ಏನು ಮಾಡ್ತಾನೆ, ಒಬ್ಬ ಜೈನ್ ಗುರುಗಳ ಬಳಿ ಹೋಗಿ ಅವನ ಸಮಸ್ಯೆಗಳನ್ನು ಹೇಳ್ಕೋಬೇಕು ಅಂತ ಇರ್ತಾನೆ. ಆದರೆ ಅವನು ಗುರುಗಳ ಬಳಿ ಹೋಗೋ ಅಷ್ಟರಲ್ಲಾಗಲೇ ಸಾಕಷ್ಟು ಜನ ಗುರುಗಳನ್ನು ಕಾಯ್ತಾ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಅಂದರೆ ಇವನ ಸರದಿ ಬರೋದಕ್ಕೆ ಸಾಕಷ್ಟು ಸಮಯ ತಗೊಳುತ್ತೆ. ಅವನಿಗಾಗಲೇ ಕೋಪ ನೆತ್ತಿಗೇರ್ಬಿಟ್ಟಿರುತ್ತೆ. ಅಬ್ಬಾ, ಇಷ್ಟೊಂದು ಜನರನ್ನು ಕಾಯಬೇಕಾ ಅಂತ ಅಂದ್ಕೊಂಡು ಹಾಗೂ ಹೀಗೂ ಇಲ್ಲಪ್ಪ ಬಂದ್ಬಿಟ್ಟಿದ್ದೀನಿ, ಹೇಗೋ ಗುರುಗಳನ್ನು ನೋಡ್ಕೊಂಡು ಹೋಗ್ಬಿಡೋಣ ಅಂತ ಏನು ಮಾಡ್ತಾನೆ, ಅವನ ಸರದಿಗಾಗಿ ಕಾಯ್ತಾ ನಿಂತಿರ್ತಾನೆ. ಕೊನೆಗೆ ಅವನ ಸರದಿ ಬರುತ್ತೆ. ಆದರೆ ಸರದಿ ಬಂದರೂ ಸಹ ಅವನೇನು ಮಾಡ್ತಾನೆ, ಕಾದು ಕಾದು ಮೈ ಪರಚ್ಕೊಳ್ಳೋ ಅಷ್ಟು ಕೋಪ ಬಂದುಬಿಟ್ಟಿರುತ್ತಲ್ಲ, ಅವನ ಶೂನ ಪಟ ಪಟ ಅಂತ ಆ ಕಡೆಗೊಂದು ಈ ಕಡೆ ಒಂದು ಎಸ್ತಿ ಅವನ ಬಾಗಿಲನ್ನ ತೆಗೆದು ಪಟ್ ಅಂತ ಹಾಕಿ ಗುರುಗಳ ಮುಂದೆ ಹೋಗಿ ನಿಂತ್ಕೊಳ್ತಾನೆ. ಗುರುಗಳು ಅವನ ಶೂ ಬಿಚ್ಚಿದಂತಹ ರೀತಿ ಇರ್ಬೋದು ಅಥವಾ ದಢಾರಂತ ತಳ್ಳಿದ ಬಾಗಿಲಿರ್ಬೋದು, ಎಲ್ಲವನ್ನ ಗಮನಿಸ್ತಾ ಇರ್ತಾರೆ. ಗಮನಿಸಿದ್ರೂ ಸಹ ಮುಗುಳ್ನಗುತ್ತಾ ಸುಮ್ಮನೆ ಇರ್ತಾರೆ. ಸರಿ, ಆತ ಬಂದು ಕೊನೆಗೆ ಗುರುಗಳ ಮುಂದೆ ನಿಂತ್ಕೊಳ್ತಾನೆ. ಗುರುಗಳ ಮುಂದೆ ನಿಂತ್ಕೊಂಡು ಅವನ ಸಮಸ್ಯೆ ಇನ್ನೇನು ಹೇಳಬೇಕು ಅನ್ನೋ ಅಷ್ಟರಲ್ಲಿ ಗುರುಗಳು ಹೇಳ್ತಾರೆ, ಹೋಗಿ ನಿನ್ನ ಶೂಗೆ ಹಾಗೂ ಆ ಬಾಗಿಲ ಬಳಿ ಕ್ಷಮೆ ಕೇಳಿ ಬಾ ಅಂತ. ಆ ವ್ಯಕ್ತಿಗೆ ಆಶ್ಚರ್ಯ ಆಗುತ್ತೆ, ಇದೇನು ಗುರುಗಳೇ, ನಾನು ಕಾಲಲ್ಲಿ ಹಾಕ್ಕೊಳ್ಳೋ ಶೂಗೆ ಅಥವಾ ಬಾಗಿಲಿಗೆ ಕ್ಷಮೆ ಕೇಳಬೇಕಾ ಅಂತ ಹೇಳ್ತಾನೆ. ಆಗ ಗುರುಗಳು ಶಾಂತ ಚಿತ್ತದಿಂದ, ಅಂದರೆ ಶಾಂತವಾಗಿ ಹೇಳ್ತಾರೆ, ಇಲ್ಲಪ್ಪ, ನೀನು ಬಾಗಿಲ ಮೇಲೆ ಮತ್ತು ಶೂ ಮೇಲೆ ಕೋಪ ತೋರಿಸಿದ್ಯಾ ಅಂತ ಅಂದಮೇಲೆ ನಿನಗೂ ಅದಕ್ಕೂ ಏನೋ ಸಂಬಂಧ ಇರಬೇಕಲ್ವಾ, ನೀನು ಅದ್ರ ಮೇಲೆ ಕೋಪ ಮಾಡ್ಕೊಳ್ಳೋ ಅರ್ಹತೆ ಇದೆ ಅಂತ ಅಂದಮೇಲೆ ಅದನ್ನು ಪ್ರೀತಿಸೋ ಅರ್ಹತೆ ಸಹ ಇದೆ ಅಂತ ಅರ್ಥ. ಅಂದರೆ ಇದರ ಅರ್ಥ ಏನು, ನಾವು ಯಾರನ್ನು ತುಂಬ ಪ್ರೀತಿಸ್ತೀವೋ ಅವ್ರ ಮೇಲೆ ಅಲ್ವಾ ನಾವು ಕೋಪ ಮಾಡ್ಕೊಳ್ಳೋದು, ಅದಕ್ಕೆ ಹೇಳ್ತಾರೆ. ಆದ್ದರಿಂದ ನೀನು ಯಾವಾಗ ಯಾವ ವಸ್ತು ಅಥವಾ ಯಾವ ವ್ಯಕ್ತಿ ಮೇಲೆ ಕೋಪ ಮಾಡ್ಕೊಳ್ತೀಯೋ ತಕ್ಷಣವೇ ಅಲ್ಲಿ ಕ್ಷಮೆ ಕೇಳಬೇಕು. ಆಗ ಮಾತ್ರ ನೀನು ಮತ್ತು ಅವುಗಳ ಬಾಂಧವ್ಯ ಗಟ್ಟಿ ಆಗ್ತಾ ಹೋಗುತ್ತೆ. ಅದು ವ್ಯಕ್ತಿ ಆಗ್ಬೋದು ಅಥವಾ ವಸ್ತು ಆಗ್ಬೋದು ಅಥವಾ ಸಂಬಂಧಗಳ ಮೇಲೆ ಬರೋ ಮನಸ್ಸಿನ ಆ ಸ್ಥಿತಿ ಇರಬಹುದು ಅಂತ ಹೇಳಿದ ತಕ್ಷಣ ಅವುಗಳ ಮೇಲೆ ಸುಖ ಸುಮ್ಮನೆ ನೀನು ಕೋಪ ಮಾಡಿಕೊಂಡ್ರೆ ಅದಕ್ಕಾಗಿ ನೀನು ಕ್ಷಮೆ ಕೇಳಬೇಕು ಅಂದರು. ಅದನ್ನೆಲ್ಲ ಕೇಳಿದ ವ್ಯಕ್ತಿ ನಿಶಬ್ದವಾಗಿ ಬಾಗಿಲನ್ನು ತಳ್ಳಿ ತನ್ನೊಳಗೆ ಇದ್ದಂತಹ ಅಹಂಕಾರದ ಗದ್ದಲ ಏನಿದೆ ಅದು ಎಷ್ಟು ಶಬ್ದ ಮಾಡಿದೆ ಅಲ್ವಾ ಅಂತ ಅವನಿಗೆ ಅರಿವಾಗತ್ತೆ. ತಕ್ಷಣ ಆ ಶೂಗಳನ್ನು ತೆಗೆದುಕೊಂಡು ಒಂದು ಕಡೆ ನೀಟಾಗಿ ಇಟ್ಟು ಬಾಗಿಲನ್ನು ಮೆಲ್ಲಗೆ ಹಾಕಿ ಗುರುಗಳ ಮಾತು ಅವನಿಗೆ ಆಗ ಅರ್ಥ ಆಗತ್ತೆ. ಅವನ ಕೋಪ ಕರಗಿ ಹೋಗುತ್ತೆ, ತನ್ನ ಮನಸ್ಸು ನಿರಾಳವಾಗತ್ತೆ. ಅವನ ಮನಸ್ಸು ನಿಧಾನವಾಗಿ ಗುರುಗಳ ಮುಂದೆ ಹೋಗಿ ನಿಂತು ಅವನು ಗುರುಗಳ ಮುಂದೆ ತಲೆ ಬಾಗ್ತಾನೆ. ಪುಟ್ಟ ಮಗುವಿನ ಹಾಗೆ ಆತ ಕ್ಷಮೆ ಕೇಳ್ತಾನೆ, ಗುರುಗಳೇ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಮನಸ್ಸಿಗೆ ನೋವಾದಾಗ ನಾವೇನು ಮಾಡ್ತೀವಿ, ವಸ್ತುಗಳ ಮೇಲೆ ಕೋಪ ತೋರಿಸ್ಕೊಳ್ತೀವಿ, ಅಥವಾ ಇನ್ಯಾರೋ ಮೇಲೆ, ಅಂದರೆ ನಮ್ಮ ಕೋಪವನ್ನು ಯಾರು ತಡ್ಕೊಳ್ತಾರೋ ಅವ್ರ ಮೇಲೆ ನಾವು ಕೋಪವನ್ನು ವ್ಯಕ್ತಪಡಿಸ್ಬಿಡ್ತೀವಿ. ಆದರೆ ನಾವು ಕೋಪ ವ್ಯಕ್ತಪಡಿಸಿದಾಗ ಆ ವ್ಯಕ್ತಿ ಬಾಂಧವ್ಯದ ಮೇಲೆ ಬಿರುಕು ಬಿಡುತ್ತೆ ಅನ್ನೋದು ನಮಗೆ ಗೊತ್ತಾಗೋದೇ ಇಲ್ಲ. ಅದಕ್ಕಾಗಿ ಇಲ್ಲಿ ಗುರುಗಳು ಹೇಳೋದು, ನೀನು ಹೋಗಿ ಮೊದಲು ಕ್ಷಮೆ ಕೇಳು ಅಂತ. ಕ್ಷಮೆ ಕೇಳಿದ ತಕ್ಷಣ ಅವನಿಗೆ ಅರಿವಾಗತ್ತೆ ಅವನು ಎಲ್ಲಿ ತಪ್ಪು ಮಾಡ್ದ ಅಂತ. ಅದಕ್ಕೆ ಹೇಳೋದು ರೀ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ. ಹಾಗಾಗಿ ಸಂಬಂಧಗಳು ಗಟ್ಟಿ ಆಗಬೇಕಾ, ಅಥವಾ ಯಾವುದಾದ್ರೂ ವಸ್ತು ಅಥವಾ ವ್ಯಕ್ತಿ ಮೇಲೆ ನಾವು ಕೋಪ ಮಾಡ್ಕೊಂಡಿದ್ದ ತಕ್ಷಣ ಕ್ಷಮೆ ಕೇಳಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ಇಂತಹ ವಿಷಯಗಳು ನಮಗೆ ಗೊತ್ತಾಗೋದು ನಾವು ಗುರುವಿಗೆ ಗುಲಾಮರಾದಾಗ ಮಾತ್ರ. ಯಾಕೆ ಈ ಕತೆ ಹೇಳಿದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇನ್ನೇನು ಕೆಲವು ಮಕ್ಕಳಿಗೆ ಶಾಲೆಗಳು ಶುರುವಾಗಿದೆ, ಕೆಲವು ಮಕ್ಕಳಿಗೆ ಇನ್ನೇನು ಶುರು ಆಗತ್ತೆ ಅಲ್ವಾ? ನಾವು ಬೆಳಗ್ಗೆ ಶಾಲೆಗೆ ಹೋಗ್ಬೇಕಾದ್ರೆ ನೀಟಾಗಿ ID card ಇರ್ಬೋದು, ಸ್ಕೂಲ್ ಬ್ಯಾಗ್ ಇರ್ಬೋದು, ಶೂ ಇರ್ಬೋದು, ಎಲ್ಲವನ್ನು ಹಾಕ್ಕೊಂಡು ಹೋಗ್ತೀವಿ. ಬರ್ತಿದ್ದಾಗೆ ಸ್ಕೂಲಲ್ಲಿ ಹೋಮ್ವರ್ಕ್ ಕೊಟ್ಟಿರ್ತಾರೆ, ಅಥವಾ ಇನ್ನೇನೋ ಟೆನ್ಷನ್ನು, ಇನ್ಯಾರ್ದೋ ಮೇಲೆ ಕೋಪ ಬಂದು ಶೂ ಒಂದು ಕಡೆ ಬಿಸಾಕ್ತೀವಿ, ID card ಒಂದು ಕಡೆ ಬಿಸಾಕ್ತೀವಿ, ಕೋಟ್ ಒಂದು ಕಡೆ ಬಿಸಾಕ್ತೀವಿ, ಅಥವಾ ಆಟ ಆಡಿದ ಸಾಮಾನುಗಳೇ ಇರಬಹುದು. ಎಷ್ಟೋ ಸಾರಿ ನಾವು ಎಲ್ಲಿ ಬೇಕೋ ಅಲ್ಲಿ ಬಿಸಾಡ್ತೀವಿ. ಆಮೇಲೆ ಅಮ್ಮಂಗೆ ಕೇಳೋದು, ಅಮ್ಮ ನೀನು ನೋಡಿದ್ಯಾ ಅಲ್ವಾ? ಅದ್ರ ಬದಲು ನೀವು ಶಾಲೆಯಿಂದ ಬರ್ತಿದ್ದ ಹಾಗೆ ಆ ವಸ್ತುಗಳಿಗೂ ಜೀವ ಇದೆ ಅಲ್ವಾ? ನೀವು ಮಾರನೇ ದಿನ ಸ್ಕೂಲಿಗೆ ಶೂ ಹಾಕ್ಕೊಂಡು ಹೋಗಿಲ್ಲ ಅಂದರೆ ಅಥವಾ ID card ಹಾಕ್ಕೊಂಡು ಹೋಗಿಲ್ಲ ಅಂದರೆ ನಿಮ್ಮನ್ನು ಸ್ಕೂಲಿಗೆ ಸೇರಿಸ್ತಾರಾ? ಇಲ್ಲ ಅಲ್ವಾ? ಹಾಗಾಗಿ ನಿಮ್ಮ ನಿಮ್ಮ ವಸ್ತುಗಳನ್ನು ಸರಿಯಾದ ಜಾಗಕ್ಕೆ ಇಟ್ಟಾಗ ಮಾತ್ರ ಅದಕ್ಕೆ ಬೆಲೆ. ಯೋಚನೆ ಮಾಡಿ, ಒಂದಿನ ಆ ವಸ್ತುಗೆಲ್ಲ ಜೀವ ಬಂದ್ಬಿಟ್ಟು ನಾನು ನಿನ್ನ ಹತ್ರ ಬರಲ್ಲ ಹೋಗು ಅಂತ ಅಂದರೆ ಏನು ಮಾಡ್ತೀರಾ?
ಹಾಗಾಗಿ ನಿಮ್ಮ ವಸ್ತುಗಳನ್ನು ಪ್ರೀತಿಯಿಂದ ಜೋಪಾನವಾಗಿ ಅದರ ಜಾಗಕ್ಕೆ ಇಡಿ. ಕೂದಲು ತುಂಬ ಚೆನ್ನಾಗಿದೆ ಅಂತ ಆಸೆ ಪಡ್ತೀವಿ, ವಾವ್ ಸೂಪರ್ ಅಲ್ವಾ? ಶಾಂಪು ಅಡ್ವರ್ಟೈಸ್ ಬಂದಾಗ ಕೂದಲು ತುಂಬ ಚೆನ್ನಾಗಿದೆ ಅಂತೀವಿ. ಅದೇ ಊಟದಲ್ಲಿ ಸಿಕ್ಕರೆ ಇಷ್ಟ ಆಗುತ್ತಾ ನಮಗೆ? ಇಲ್ಲ. ಹಾಗೆಯೇ ಎಲ್ಲ ವಸ್ತುಗಳಿಗೂ ಅದರದೇ ಆದಂತಹ ಜಾಗ ಇದೆ. ಆ ಜಾಗದಲ್ಲಿ ಆ ವಸ್ತುಗಳು ಇದ್ದಾಗ ಮಾತ್ರ ಬೆಲೆ. ಅದು ಸಂಬಂಧ ಆಗ್ಬೋದು, ವ್ಯಕ್ತಿ ಆಗ್ಬೋದು, ಅಥವಾ ವಸ್ತು ಆಗ್ಬೋದು. ಒಮ್ಮೆ ಯೋಚನೆ ಮಾಡಿ. ಹಾಗೆಯೇ ಎಲ್ಲ ವಸ್ತುವಿಗೂ ಸಹ ಗೌರವ ಕೊಡೋದನ್ನು ನಾವು ಕಲ್ತ್ಕೋಬೇಕಾಗತ್ತೆ. Thank you.